ಸೇವೆ ಅನ್ನೋದು ನಿರಂತರ ಹರಿಯುವ ನೀರಿನಂತೆ. ಡಾಕ್ಟರ್ ಉಬಾಮ. ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯ ಒಂದಲ್ಲ ಒಂದ್ ರೀತಿ ಸೇವೆಯನ್ನ ಸಮಾಜಕ್ಕೆ ನೀಡ್ತಾ ಬರ್ತಿದ್ದಾನೆ. ಆದರೆ ಸಮಾಜದ ಒಳಿತಿಗಾಗಿ ಯಾವುದೇ ಸ್ವಾರ್ಥ ಮನೋಭಾವ ಇಲ್ಲದೆ ಮಾಡೋ ಸೇವೆ ಭಗವಂತನಿಗೆ ಪ್ರಿಯವಾದಂತ ಸೇವೆಯಾಗಿರುತ್ತೆ. ಇಂಥ ನಿಸ್ವಾರ್ಥ ಸೇವೆಗೆ ಮನೋಹರ್ ಹೆಸರಾಗಿದ್ದಾರೆ ಅಂತ ಸಾಹಿತಿಗಳು ಹಾಗೂ ಸಾಮಾಜಿಕ ಚಿಂತಕರಾದ ಡಾಕ್ಟರ್ ಉಮೇಶ್ ಬಾಬು ಮಠದ್ ಅಭಿಪ್ರಾಯಪಟ್ಟರು. ನಗರದ ನಿಟ್ಟುವಳ್ಳಿ ಬಡಾವಣೆಯ ಮಂಜುನಾಥ್ ಅಂಡ್ ಕೋ ಸಂಸ್ಥೆಯಲ್ಲಿ ಮನೋಹರ್ ಅವರನ್ನ ಸನ್ಮಾನಿಸಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ವಿಜಿ ಮಂಜುನಾಥ್ ರವರು, ದಾವಣಗೆರೆ ಜಿಲ್ಲಾ ನ್ಯಾಯಾಲಯದ ಅಧೀನದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಮನೋಹರ್ ಅವರು ಹೈಕೋರ್ಟ್ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದರಿಂದ ಕಚೇರಿ ಹಾಗೂ ಗೆಳೆಯರ ಬಳಗದ ವತಿಯಿಂದ ಸನ್ಮಾನಿಸಿ ಅವರ ಸೇವೆ ಇಡೀ ನಾಡಿನಾದ್ಯಂತ ಎಲ್ಲ ದೀನ ದಲಿತರ ಬಡವ ಬಲಿತರ ಹಂತಕ್ಕೆ ತಲುಪಲಿ ಅಂತ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ವಿಜಯ್ ಮಂಜುನಾಥ್ ಅಂಡ್ ಕೋ ಸಂಸ್ಥೆಯ ಸಿಬ್ಬಂದಿ ಹಾಗೂ ಜಗಳೂರು ತಾಲೂಕು ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ಕೃಷ್ಣಪ್ಪ ಹಾಗೂ ಹಿರಿಯ ವಕೀಲರಾದ H Mohammed Isaq, Shri Basavarajappa, medical pharmacy ಮಾಲೀಕರಾದ ವಿಶ್ವನಾಥ, ಯುವ ವಕೀಲರಾದ ಬಸವನಗೌಡ ಹಾಗೂ ದರ್ಶನ್ ಹಾಗೂ ಪಿಡಬ್ಲ್ಯೂಡಿ ಗುತ್ತಿಗೆದಾರರಾದ ಶ್ರೀ ಗುರುಶಾಂತಪ್ಪ, ಮೊದಲನೇ ದರ್ಜೆ ಗುತ್ತಿಗೆದಾರರಾದ ಶ್ರೀ ನಾಗರಾಜಪ್ಪ, ನ್ಯಾಯಾಲಯದ ಸಿಬ್ಬಂದಿ ಮಹಂತೇಶ್ ಮತ್ತಿತರ ಗೆಳೆಯರ ಬಳಗದವರು ಹಾಜರಿದ್ದರು. ವರದಿ ಸೇದಭಾವಿ ಮಹಂತೇಶ್ ಟಿ, ಕಲ್ಲಹಳ್ಳಿ.
ಮನೋಹರ್ ಸರ್ ಅವರು ನಮ್ಮ ದಾವಣಗೆರೆ ಜಿಲ್ಲಾ ನ್ಯಾಯಾಂಗ ಇಲಾಖೆ ವತಿಯಿಂದ ಕರ್ನಾಟಕ ರಾಜ್ಯದ ನ್ಯಾಯಾಂಗ ನೌಕರರ ಸಂಘ ವಿವಿಧೋದ್ದೇಶ ರಾಜ್ಯ ಸಂಘದ ನಿರ್ದೇಶಕರಾಗಿ ಇಪ್ಪತ್ತೊಂಬತ್ತು ಜಿಲ್ಲೆಗಳಿಂದ ಅತ್ಯಧಿಕ ಬಹುಮತಗಳನ್ನು ಪಡೆದು ಇಡೀ ರಾಜ್ಯದಲ್ಲಿ ಬರೀ ನಮ್ಮ ಉಚ್ಚ ನ್ಯಾಯಾಲಯದ ಸಿಬ್ಬಂದಿಯವರೇ ಮಾತ್ರ ನಿರ್ದೇಶಕರಾಗ್ತಾ ಇದ್ರು. ಅಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕದಿಂದ ಏಕೈಕ ವ್ಯಕ್ತಿ ನಿರ್ದೇಶಕರಾಗಿ ಆಯ್ಕೆಯಾಗಿ ಅಲ್ಲಿ ನಡೆದಿರ್ತಕ್ಕಂಥ ಅನೇಕ ವಿಚಾರಗಳನ್ನು ಇವತ್ತು ಬಯಲಿಗೆ ತಂದು ಇವತ್ತು ನಮ್ಮ ಒಂದು ನೌಕರರ ಕ್ಷೇಮಾಭಿವೃದ್ಧಿಗೆ ಹಾಗೂ ಅನೇಕ ಸಾರ್ವಜನಿಕರಿಗೆ ಕೂಡ ಸಾಕಷ್ಟು ಅನುಕೂಲ ಆಗ್ತಕ್ಕಂಥ ಕೆಲಸಗಳನ್ನು ಇವತ್ತು ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಸಾಕ್ಷಿ ಅಂತ ಸಾಕ್ಷಿಯಾಗಿ ಈ ದಿನ ನಮ್ಮ ಮಂಜುನಾಥ್ ಸರ್ ಅವರು ಅವರ ಒಂದು ವಿಶ್ವಾಸ, ಒಂದು ಆತ್ಮೀಯತೆ, ಮನೋಹರ್ ಸರ್ ಅವರ ಒಂದು ಸಮಾಜ ಸೇವೆಯನ್ನು ಗುರುತಿಸಿ ಅವರಿಗೆ ಒಂದು ಸಣ್ಣದಾಗಿರ್ತಕ್ಕಂಥ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ಹಿರಿಯ ವಕೀಲರಾಗಿರ್ತಕ್ಕಂಥ ಮೊಹಮ್ಮದ್ ಇಸಾಕ್ ಸರ್ ಅವರು, ಮಂಜುನಾಥ್ ಸರ್ ಅವರು, ಗುರುಶಾಂತಪ್ಪ ಸರ್ ಅವರು, ಬಸವರಾಜ್ ಸರ್ ಅವರು ಹಾಗೂ ವಿಶ್ವನಾಥ್ ಸರ್ ಅವರು ಮತ್ತಿತರ ಎಲ್ಲ ಯುವ ವಕೀಲರಾಗಿರ್ತಕ್ಕಂಥ ದರ್ಶನ್ ಸರ್ ಅವರು, ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸಂಘದ ಜಗಳೂರು ತಾಲೂಕು ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೃಷ್ಣಪ್ಪ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ.